ಆತ್ಮೀಯ ವೀಕ್ಷಕರೇ, Varadaraj fabricationಗೆ ಆತ್ಮೀಯವಾದ ಸ್ವಾಗತ. ಇವತ್ತು ಯರೇಕಟ್ಟೆ ಚಿಕ್ಕನಾಯಕನಹಳ್ಳಿ ಹುಳಿಯಾರ್ ಹತ್ರ ಒಂದು ತೆಂಗಿನಕಾಯಿ ಶೆಡ್ ಮಾಡಿದ್ದೀವಿ. ಆ ಶೆಡ್ ಕೆಲಸನ ನಮಗೆ ಕೊಟ್ಟಂಥ ನಮ್ಮ ನಾಗರತ್ನಮ್ಮ ಮೇಡಮ್ ಅವರು ನಮ್ಮ ಜೊತೆ ಇದ್ದಾರೆ. ಈ ಶೆಡ್ಡಿನ ಬಗ್ಗೆ ಮತ್ತು ಜೊತೆಯಲ್ಲಿ ನಮ್ಮನ್ನು ಯಾವ ಥರ ಮೀಟ್ ಮಾಡಿದ್ರು, ನಾವು ಬಂದಿಲ್ಲಿ ಸ್ಟೇ ಆಗಿ ವರ್ಕ್ ಮಾಡ್ದೋ, ನಮ್ಮ ಬಗ್ಗೆ ಯಾವ ಥರ ಅಭಿಪ್ರಾಯ ಎಲ್ಲ ಪ್ರತಿಯೊಂದು ಡೀಟೇಲ್ಸ್ನು ನಾನು ಅವ್ರ ಮುಖಾಂತರನೇ ನಿಮಗೆ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಬನ್ನಿ, ಮೇಡಮ್ ಅವ್ರನ್ನ ಮಾತಾಡ್ಸ್ಕೊಂಬರೋಣ. ನಮಸ್ತೆ ಮೇಡಮ್ ಅವರೇ. ಮೇಡಮ್ ಅವರೇ, ಫಸ್ಟಿಗೆ ಈಗ ನಮ್ಮನ್ನು ಯಾವ ಥರ ಕಾಂಟ್ಯಾಕ್ಟ್ ಮಾಡಿದ್ರಿ ಮೇಡಮ್ ಅವರೇ?
ನಾವು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾ ಇದ್ದಾಗ ಆ Varadaraju fabrication ಅಂತ ಬಂತು.
Okay
ಮೇಲೆ ಮೊದಲೆಲ್ಲ ಫೋಟೋಸ್ ಹಾಕಿದ್ರು ಅಷ್ಟೇನೆ, ಬಟ್ YouTube ಅಂತ ನೋಡಿದಾಗ ನಿಮ್ದೊಂದೇ ಬಂದಿದ್ದು.
okay okay
ಹಾಗಾಗಿ ನೋಡಿದಾಗ ನಮ್ಗೇನೋ ಒಂಥರ ಹ್ಮ್ ಪರವಾಗಿಲ್ಲ ವ್ಯಕ್ತಿ, ಆ ಮಾತಾಡೋದ್ರಲ್ಲಿ ಏನೋ ಒಂಥರ ನಮ್ಗೆ ಅಟ್ರಾಕ್ಟ್ ಆಗಿ ನಾವು ಕಾಲ್ ಮಾಡಿದ್ವಿ ಅಷ್ಟೇನೆ. ಬೇರೆ ಇನ್ಯಾವ್ದು ಹುಡ್ಕಕ್ಕೂ ಹೋಗಿಲ್ಲ, ಬೇರೆಯವ್ರು ನೋಡಕ್ಕೂ ಕೂಡ ಹೋಗ್ಲಿಲ್ಲ.
okay
ತಕ್ಷಣ ಫೋನ್ ಮಾಡಿ ಒಂದ್ ಎರಡು ಮೂರು ತಿಂಗಳು ಮುಂಚೆನೆ ಇದು ಮಾಡಿದ್ವಿ ಅಷ್ಟೆ.
ಸ್ನೇಹಿತರೆ, ಕೇಳಿದ್ರಲ್ಲ, ಇವಾಗ ಮೇಡಮ್ ಅವರು ನಮ್ಮನ್ನು ಯೂಟ್ಯೂಬ್ ಕಡೆಯಿಂದ ಮೀಟ್ ಮಾಡಿದ್ರು, ನಮಗೆ ಕಾಲ್ ಮಾಡಿದ್ರು. ಮೇಡಮ್ ಅವರೇ, ಇವಾಗ ನಮಗೆ ಕಾಲ್ ಮಾಡಿದಾಗ ನಮ್ಮ ರೆಸ್ಪಾನ್ಸ್ ಯಾವ ಥರ ಇತ್ತು ಮೇಡಮ್ ಅವರೇ?
ಚೆನ್ನಾಗಿತ್ತು ಚೆನ್ನಾಗಿತ್ತು. ಮತ್ತೆ ನಮ್ಗೆ ಒಂಥರ ವೈಬ್ಸ್ ಚೆನ್ನಾಗಿತ್ತು.
ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಮೇಡಮ್ ಅವ್ರು ಫೋನ್ ಮಾಡಿದ್ರು. ಫೋನ್ ಮಾಡ್ತಿದ್ದಂಗೆ ನಾವು ಇಮಿಡಿಯೇಟಾಗಿ ಕಾಲ್ ರಿಸೀವ್ ಮಾಡಿಕೊಂಡು ಅವ್ರದ್ದೇನು ಬೇಡಿಕೆ ಇತ್ತು ಅದನ್ನೆಲ್ಲ ನಾವು ಕರೆಕ್ಟಾಗಿ ಇದು ಮಾಡಿಕೊಂಡು ನಾವು ಮೆಟೀರಿಯಲ್ ಲಿಸ್ಟ್ ಎಲ್ಲ ಅವ್ರಿಗೆ ಕಳಿಸ್ಕೊಟ್ಟು, ಜೊತೆಲಿ ಇವಾಗ ಏನು ಅಂತಂದರೆ ಇನ್ನೊಂದು ಮಾತು ಮೇಡಮ್ ಅವರೇ, ಕೆಲವರು ಎಲ್ಲ ಸೈಟಿಗೆ ಬರ್ತಾರೆ, ಮೆಟೀರಿಯಲ್ ಲಿಸ್ಟ್ ಮಾಡ್ತಾರೆ, ಎಕ್ಸಸ್ ಆಫ್ ಮಾಡ್ತಾರೆ.
ಹ್ಮ್ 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 ಹೌದು,
ನಾವು ಸೈಟಿಗೆ ವಿಸಿಟ್ ಮಾಡಲಿಲ್ಲ. ಅದೇ ರೀತಿ ನೀವು ಒಂದು ಡ್ರಾಯಿಂಗ್ ಕಳಿಸ್ಕೊಟ್ರೆ ಆ ಡ್ರಾಯಿಂಗ್ ಪ್ರಕಾರ ನಾನು ಮೆಟೀರಿಯಲ್ ಲಿಸ್ಟು ಕೊಟ್ಟೆ.
ಮೆಟೀರಿಯಲ್
ಅದರಲ್ಲಿ ಏನಾರು ಎಕ್ಸಸ್ ಆಗಿ ಏನಾರು ಮೆಟೀರಿಯಲ್ ಏನಾರು ಬರ್ದಿದ್ವಾ ಮೇಡಮ್ ಅವರೇ?
ಇಲ್ಲ ಇಲ್ಲ ಇಲ್ಲ.
ನೋಡಿದ್ರಲ್ಲ ಸ್ನೇಹಿತರೆ, ನಾವು ಸೈಟ್ ವಿಸಿಟ್ ಮಾಡಲಿಲ್ಲ ಅಂತಂದ್ರು ಸಹ ನೀಟಾಗಿ ಒಂದು
ನೀವು ಒಂದು ಪ್ಲಾನ್ ಕೊಟ್ರೆ ಸಾಕು, ಅವರು ಅದಕ್ಕೆ ಎಷ್ಟು ಅಂತ ಎಲ್ಲ ಹೇಳ್ ಹೇಳ್ತಾರೆ, ಆ ಲಿಸ್ಟನ್ನೇ ಕಳಿಸ್ತಾರೆ.
ನೋಡಿದ್ರಲ್ಲ ಸ್ನೇಹಿತರೆ. ಮೇಡಮ್ ಅವರೇ, ಇವಾಗ ಆನ್ಲೈನು ಮತ್ತು ಯೂಟ್ಯೂಬು ಅಂತಂದರೆ ಸ್ವಲ್ಪ ಜನ ಹೆದರ್ತಾರೆ. ಅದ್ರ ಬಗ್ಗೆ ನೀವು ನಮ್ಮ ಒಂದು ಕಂಪ್ನಿ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ಇಲ್ಲ, ವರದರಾಜು ಬಗ್ಗೆ ಸಂಪೂರ್ಣ ನಂಬಿಕೆ ಇಡಿ. ಅವು ಒಳ್ಳೆ ವ್ಯಕ್ತಿ, ನಂಬಿಕೆಗೆ ತಕ್ಕವರು ಮಾಡ್ತಾರೆ, ಅವರು ಕೊಟ್ಟು ವರ್ಕ್ನ ಚೆನ್ನಾಗಿ ಮಾಡ್ತಾರೆ.
ಸ್ನೇಹಿತರೆ, ನೋಡಿದ್ರಲ್ಲ ಮೇಡಮ್ ಅವರು ನಮ್ಮ ಒಂದು Varadaraj fabrication ಬಗ್ಗೆ ಹೇಳಿದ್ದು. ಹಾಗೆ ಇಲ್ಲಿ ಸುಮಾರು ಒಂದು ಹೆಚ್ಚು ಕಮ್ಮಿ ಒಂದು ಹತ್ತು ಹದಿನಾಲ್ಕು ದಿನ ವರ್ಕ್ ಮಾಡಿದ್ವು. ಸ್ವಲ್ಪ ಅಡಿಷನಲ್ ಆಗಿ ಎಲ್ಲ ವರ್ಕ್ ಮಾಡಿಸಿದ್ರು ನಮ್ಮ ತೆಂಗಿನಕಾಯಿ ಶೆಡ್ನೆಲ್ಲ ಬಿಟ್ಟು. ಅದ್ರ ಜೊತೆಗೆ ಆ ವರ್ಕ್ನು ಮಾಡಿದ್ವು. ಇಲ್ಲಿ ಸುಮಾರು ಒಂದು ಹತ್ತು ಹದಿನಾಲ್ಕು ದಿನ ವರ್ಕ್ ಮಾಡಿದ್ವಿ ಅಂತಲೇ ಅನ್ಕೊಂತೀನಿ ಮೇಡಮ್ ಅವ್ರೆ. ಹದಿನಾಲ್ಕು ದಿನ ನಾವು ಇಲ್ಲಿದ್ದೋ ನಿಮ್ಮ ಮನ್ಸಿಗೆ ಬೇಜಾರಾಗೋ ಥರ ಆಗಲಿ ಅಥವಾ ಯಾ
ಇಲ್ಲಪ್ಪ, ಏನಿಲ್ಲ, ನಮ್ಮ ಫ್ಯಾಮಿಲಿ ತರ ಇದ್ರಿ ಅಷ್ಟೇ, ನಮ್ಗೆ ಅಣ್ಣ ತಮ್ಮದಿರ್ ತರ ಇದ್ರಿ, ನಮ್ಗೆ ಅದು ಖುಷಿ ಇದೆ.
ನೋಡಿದ್ರಲ್ಲ ಸ್ನೇಹಿತರೆ, ನಾವು ಎಲ್ಲೇ ಹೋದ್ರು ನಾನು ಪ್ರತಿ ಸಲಿನೂ ಹೇಳ್ತೀನಿ, ಈ ಬೆಂಗಳೂರವರು ಯಾವ ಥರನಪ್ಪ ಆನ್ಲೈನ್ ಅವರು ನಂಬೋದು ಅಂತ ಅಂದ್ಬಿಟ್ಟು. ಆ ರೀತಿ ಡೌಟ್ಸ್ ಏನಾರ ಇತ್ತು ಅಂತಂದರೆ ನೀವು ಅದನ್ನೆಲ್ಲ ನಾನು ಕಸ್ಟಮರ್ಗಳ ಎದುರುಗಡೆ ಕಸ್ಟಮರ್ ಜೊತೆನೇ ನಾನು ಮಾತಾಡ್ಸೋದ್ರಿಂದ ನಿಮಗೆ ಅದೆಲ್ಲ ಕ್ಲಿಯರ್ ಆಗುತ್ತೆ. ಟೋಟಲ್ ಆಗಿ ನಾವು ಎಲ್ಲೇ ಬಂದ್ರೂ ನಾವು ಹೋಗೋಕ್ಕೆ ಮುಂಚೆ ಒಂಥರ ಅವರು ಫ್ಯಾಮಿಲಿಲಿ ಒಬ್ಬರು ಮೆಂಬರ್ ಥರ ಆಗ್ಬಿಟ್ಟು ಹೋಯ್ತಾ ಇರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನೀವೇನು ಹೇಳ್ತೀರಾ ಮೇಡಮ್ ಅವರೇ?
ಹೌದೌದು, ನಾವು ನಾವು ಫ್ಯಾಮಿಲಿ ಮೆಂಬರ್ ಅಂತಾನೆ ತಿಳ್ಕೊಂಡಿದ್ವಿ.
ಆ ರೀತಿನೇ ನಾವು ವರ್ಕ್ ಮಾಡ್ಕೊಂಡು ಹೋಗ್ತೀವಿ. ಸ್ನೇಹಿತರೆ, ನೋಡಿದ್ರಲ್ಲ ಮೇಡಮ್ ಅವರೇ, ಇದೆಲ್ಲ ಟೋಟಲ್ ನಿಮ್ಗೆ ಎಷ್ಟು ಕಷ್ಟ ಆಯ್ತು ಮೇಡಮ್ ಅವರೇ ತೆಂಗಿನಕಾಯಿ ಶೆಡ್ದು?
ತೆಂಗಿನಕಾಯಿ ಶೆಡ್ಡು ನೀವು ಕೊಟ್ಟಿರೋ ಪ್ರಕಾರ ಎರಡೂವರೆ ಆಯ್ತು.
ಸ್ನೇಹಿತರೆ, ನಾನು ಫಸ್ಟೇ ಹೇಳಿದ್ದೆ, ಒಂದು ಎರಡು ಕ ಎರಡೂವರೆ ಲಕ್ಷದ ಹತ್ತತ್ರ ಆಗುತ್ತೆ ಮೇಡಮ್ ಅವರೇ ಅಂತಂದ್ಬಿಟ್ಟು ಟಾರ್ಗೆಟ್ ಕರೆಕ್ಟಾಗಿ ನಮ್ಗೆ ಅಲ್ಲಿಗೆ ರೀಚ್ ಆಗಿದೆ. ಕೆಲವು ಟೈಮಲ್ಲಿ ನಾವು ಇಷ್ಟೇ ಆಯಿತು ಅಂತ ಹೇಳೋಕ್ಕಾಗಲ್ಲ. ಯಾಕೆ ಅಂತಂದರೆ ಮೇಡಮ್ ಅವರು ಅಡಿಷನಲ್ ಆಗಿ ವರ್ಕ್ ಮಾಡಿಸಿದಾಗ ಸ್ವಲ್ಪ ಮೆಟೀರಿಯಲ್ ತಗೊಂಬಂದ್ರು.
ಹ್ಮ್. ನಮ್ದು ಅಡಿಷನಲ್ ಆಗಿ
ಆ ಮೆಟೀರಿಯಲ್ ಮೆಟೀರಿಯಲ್ ತಗೊಂಬರಬೇಕಾದ್ರೇನೆ ಅಲ್ಲೇ ನಾಲ್ಕು ರೂಪಾಯಿ ಐದು ರೂಪಾಯಿ ಜಾಸ್ತಿ ಆಗೋಗಿತ್ತು.
ಜಾಸ್ತಿ ಇರುತ್ತೆ. ಹ್ಮ್.
ಹಾಗಾಗಿ ನಾವೆಲ್ಲೇ ಮಾಡಿದ್ರು ಟೋಟಲ್ ಇಷ್ಟೇ ಆಯಿತು ಅಂತಂದ್ಬಿಟ್ಟು ಹೇಳಲ್ಲ ನಾವು. ಆದ್ರೆ ಈ ಶೆಡ್ಡಿಂದು ಇವತ್ತು ಪ್ರೆಸೆಂಟ್ ಏನು ರೈಟ್ ಇದೆ ಆ ರೈಟಲ್ಲಿ ಈ ಶೆಡ್ಡು ರೆಡಿ ಆಗಿದೆ.
ಹ್ಮ್.
ಆ, ಕೊನೆಯದಾಗಿ ಮೇಡಮ್ ಅವರೇ, ನಮ್ಮ ವೀಕ್ಷಕರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ, ನಮ್ ವರದರಾಜ್ ಫ್ಯಾಬ್ರಿಕ್ ಕಾಂಟ್ಯಾಕ್ಟ್ ಮಾಡಿ, ಒಳ್ಳೆ ವರ್ಕ್ ಕೊಡಿ, ಚೆನ್ನಾಗಿ ಮಾಡ್ಕೊಡ್ತಾರೆ.
ಅಂದ್ರೆ Varadaraj fabrication ಅವ್ರ ಹತ್ರ ಕೆಲಸ ಮಾಡಿಸ್ಬೋದಾ?
ನಂಬಿಕೆಗೆ ಅರ್ಹರು ಅಷ್ಟಂತೂ ಹೇಳ್ಬಲ್ಲೆ ಅಷ್ಟೇ.
Okay, thank you ma'am.